ಸಿಲಿಕಾನ್ ಸಿಟಿ bengaluru ಇನಲ್ಲಿ ಒಂದು ಅಡಿ ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂದಿದೆ. ಹೀಗಾಗಿ ಭೂಗಳ್ಳರ ಹಾವಳಿ ಹೆಚ್ಚಾಗಿದ್ದು ಸರ್ಕಾರಿ ಜಮೀನುಗಳನ್ನು ಕಬಳಿಸೋಕೆ ಇನ್ನಿಲ್ಲದ ಕುತಂತ್ರ ಮಾಡ್ತಿದ್ದಾರೆ. ಅದೇ ರೀತಿ ಇಲ್ಲೊಂದು ಕಡೆ ನೂರಾರು ವರ್ಷಗಳ ಇತಿಹಾಸವಿರೋ ಕೆರೆಯ ಮೇಲೆ ವಕ್ರದೃಷ್ಟಿ ಬೀರಿದ್ದ ಭೂಗಳ್ಳರಿಗೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಅಷ್ಟಕ್ಕೂ ಏನಿದು ಕೇಸ್ ಅಂತೀರಾ? ಈ ಸ್ಟೋರಿ ನೋಡಿ.
ನಕಲಿ ದಾಖಲೆ ಸೃಷ್ಟಿಸಿ ಕೆರೆ ಜಾಗ ಕಬಳಿಕೆಗೆ ಪ್ರಯತ್ನ, ಕೇಸ್ ವಜಾ, ಭೂಗಳ್ಳರಿಗೆ ಸುಪ್ರೀಂ ಬಿಗ್ ಶಾಕ್. bengaluru ಇನ ಬೊಮ್ಮನಹಳ್ಳಿ ವಿಧಾನಸಭಾ ವ್ಯಾಪ್ತಿಯಲ್ಲಿರುವ ಗರ್ವೆ ಬಾವಿಪಾಳ್ಯ ಕೆರೆ ದಕ್ಷಿಣ ತಾಲೂಕು ಹೊಂಗಸಂದ್ರ ಗ್ರಾಮದ ಸರ್ವೆ ನಂಬರ್ 49ರಲ್ಲಿ 17 ಎಕರೆ 30 ಕುಂಟೆ ಪ್ರದೇಶದಲ್ಲಿದೆ. ನೂರಾರು ವರ್ಷಗಳ ಇತಿಹಾಸವಿರೋ ಗರ್ವೆ ಬಾವಿಪಾಳ್ಯ ಕೆರೆಯು bengaluru ಹೊಸೂರು ಹೆದ್ದಾರಿ ಪಕ್ಕದಲ್ಲಿಯೇ ಇರೋದ್ರಿಂದ ಭೂಗಳ್ಳರ ಕಣ್ಣು ಬಿದ್ದಿತ್ತು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕೆರೆ ಜಾಗವನ್ನ ಹೇಗಾದ್ರೂ ಕಬಳಿಸಬೇಕೆಂದು ನಕಲಿ ದಾಖಲೆ ಸೃಷ್ಟಿಸಿದ ಮುನಿಯಪ್ಪ ಕುಟುಂಬ ಕೋರ್ಟ್ ಮೆಟ್ಟಿಲೇರಿದ್ರು. ದಶಕಗಳಿಂದ ಶಾಸಕ ಸತೀಶ್ ರೆಡ್ಡಿ ಮತ್ತು ಗ್ರಾಮಸ್ಥರು ಇದು ಸರ್ಕಾರಿ ಕೆರೆ ಎಂದು ಹೋರಾಟ ಮಾಡ್ಕೊಂಡು ಬಂದಿದ್ರು. ಹೈಕೋರ್ಟ್ ಸೇರಿದಂತೆ ಸ್ಥಳೀಯ ಕೋರ್ಟ್ನಲ್ಲಿ ಮುನಿಯಪ್ಪ ಕುಟುಂಬಕ್ಕೆ ಸೋಲಾಗುತ್ತಿದ್ದಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದು, ಈಗ ಅಲ್ಲಿ ಕೂಡ ಕೇಸ್ ವಜಾ ಆಗಿದೆ. ಇದು ಸರ್ಕಾರಿ ಕೆರೆ ಜಾಗ ಎಂದು ಆದೇಶ ನೀಡಿ ಅಭಿವೃದ್ಧಿಪಡಿಸಲು ಸುಪ್ರೀಂ ಸೂಚಿಸಿದೆ.
ತುಂಬ ವರ್ಷಗಳಿಂದ ಏನು ನಮ್ಮ ಹೊಂಗಸಂದ್ರದ ದಾಖಲೆಯ ಗಾರ್ವೆಬಾವಿಪಾಳ್ಯ ಕೆರೆ ಒಂದು ಭೂಗಳರು ಒಂದಷ್ಟು ಜನ ಮುನಿಯಪ್ಪ ಅಂಡ್ ಅದರ್ಸ್ ಯಾರಿದ್ರು ಅವರು ಹೈಕೋರ್ಟಲ್ಲಿ ಕೇಸನ್ನು ದಾಖಲು ಮಾಡಿದರು. ಅದರಿಂದ ಸರ್ಕಾರ ಮತ್ತು ನಾವು ನಿಂತು ಆ ಒಂದು ಕೇಸನ್ನು ಇಲ್ಲಿ ಗೆಲ್ಲೋ ರೀತಿ ನಾವು ಮಾಡಿದ್ವಿ, ಸರ್ಕಾರದ ಪರವಾಗಿ ನಾವು ಮಾಡಿದ್ವಿ. ಅದಾದ ನಂತರ ಮತ್ತೊಮ್ಮೆ ಅವರು 2019ರಲ್ಲಿ ಫೋರ್ಜ್ ಡಾಕ್ಯುಮೆಂಟ್ಸನ್ನು ಮಾಡಿಕೊಂಡು ಅವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದರು. ಅದಾದ ನಂತರ 2025 ಕಳೆದ 25ನೇ ತಾರೀಕು ಸರ್ಕಾರದ ಪರವಾಗಿ ಈ ಕೆರೆ ಸರ್ಕಾರದ್ದು, ನೂರಾರು ವರ್ಷಗಳಿಂದ ಕೆರೆ ಇದೆ, ಬ್ರಿಟಿಷರ ಕಾಲದಿಂದ ಅದರ ಹಿಂದೆಯಿಂದನೂ ಈ ಕೆರೆ ಇದೆ ಅನ್ನೋದನ್ನು ಈಗಾಗಲೇ ಕ್ಲಿಯರ್ ಆಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಮತ್ತು ಇದಕ್ಕೆ ಫೋರ್ಜ್ ಡಾಕ್ಯುಮೆಂಟ್ಸ್ ಯಾರು ಮಾಡಿದರು ಅವ್ರನ್ನ ತಕ್ಷಣ ಅವರಿಗೆ ಕಾನೂನು ರೀತಿ ಕ್ರಮ ಆಗಬೇಕು. ಮತ್ತು
ಇನ್ನು ಭೂಗಳ್ಳರಿಂದ ಗರ್ವೆಬಾವಿಪಾಳ್ಯ ಕೆರೆ ಉಳಿಸಿಕೊಳ್ಳಲು ದಶಕಗಳಿಂದ ಕೋರ್ಟ್ನಲ್ಲಿ ಸಾಕಷ್ಟು ಹೋರಾಟ ಮಾಡಲಾಗಿದೆ. ಕೋರ್ಟ್ನಲ್ಲಿ ಕೇಸ್ ಇರುವಾಗಲೇ ಅಂಗಡಿಗಳಿಗೆ ಬಾಡಿಗೆ ಕೊಟ್ಟು ಭೂಗಳ್ಳರು ಹಣ ವಸೂಲಿ ಮಾಡ್ತಿದ್ದಾರೆ. ಇದೀಗ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದ್ದ ಕೇಸ್ ಸರ್ಕಾರದ ಪರ ಆಗಿದ್ದು, ಈ ಜಾಗವನ್ನ ಅಭಿವೃದ್ಧಿಪಡಿಸಿ ಕೆರೆಯ ಜೊತೆಗೆ ಉಳಿದ ಜಾಗವನ್ನ ಪಾರ್ಕ್ ಲೈಬ್ರರಿಯನ್ನಾಗಿ ಮಾಡಿ ಗ್ರಾಮಸ್ಥರಿಗೆ ಅನುಕೂಲವಾಗುವ ಹಾಗೆ ಅಧಿಕಾರಿಗಳು ಮಾಡಿಕೊಡಬೇಕಿದೆ ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಏನು ಈ ಗಾರೆಪಳ್ಯ ಮತ್ತು ಬಂಡೆಪಳ್ಯ ಮೈನ್ ರೋಡ್ಗೆ, ಹೊಸೂರು ಮೈನ್ ರೋಡ್ಗೆ ಇರುವಂಥ ಕೆರೆ ಇದು. ಸುಮಾರು ಕೋಟ್ಯಾಂತರ ರೂಪಾಯಿ ಇದೇನು ಸಣ್ಣ ಪುಟ್ಟ ಕೋಟ್ಯಾಂತರ ರೂಪಾಯಿ ಅಲ್ಲ, ಇದು ಸಾವಿರಾರು ಕೋಟ್ಯಾಂತರ ರೂಪಾಯಿ ಜಾಗ ಇದು. ಅದಕ್ಕಾಗಿ ಇದಕ್ಕೆ ಸ್ವಲ್ಪ ಭೂಗಳರು ಇದಕ್ಕೆ ಇದನ್ನು ಹೊಡಿಲೇಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಮನೆ ಕೂಡ ವಜಾ ಆಗಿದೆ. ಸುಮಾರು ಸತಿ ಇದು ಬೇರೆ ಬೇರೆ ಕೋರ್ಟಲ್ಲಿ ವಜಾ ಆದ್ರೆ ಕೂಡ ಮತ್ತೆ ಇನ್ನೊಂದು ಕೋರ್ಟ್ಗೆ ಹೋಗ್ತೀನಿ, ಮತ್ತೊಂದು ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ದುಡ್ಡು, ಈ ಜಾಗನ ಹೊಡೆದು ದುಡ್ಡು ಮಾಡಲಿಕ್ಕೆ, ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಅಂತ ಪ್ಲಾನ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ. ನಮ್ಮ ಸ್ಥಳೀಯ MLA ಅವರು ಸತೀಶ್ ರೆಡ್ಡಿ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಹಾಗೆಯೇ ಊರು ಗ್ರಾಮಸ್ಥರು ಎಲ್ಲ ನಮ್ಮ ಜೊತೆಲಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಜಾಗನ ಯಾರಿಗೂ ಭೂಗಳ್ಳರಿಗೆ ಬಿಟ್ಕೊಡೋದಿಲ್ಲ. ನಮ್ಗೆ ಇಲ್ಲಿ ಇದೇ ಬಂಡೆಪಾಳ್ಯದಲ್ಲಿ ನೋಡಿ, ಎಲ್ಲ ಸಿಟಿ ಕಡೆ ಎಲ್ಲ ಕಡೆನೂ ಒಂದೊಂದು ಏರಿಯಾದಲ್ಲಿ ಒಂದು 10 ಮನೆಗೆ 20 ಮನೆಗೆ ಒಂದು ಪಾರ್ಕ್ಗಳು, ಸ್ಕೂಲ್ ಇದೆ. ನಮ್ಮ ಏರಿಯಾದಲ್ಲಿ ಯಾವುದೇ ಹತ್ರ ಸರ್ಕಾರಿ ಜಾಗಗಳಲ್ಲಿ ಯಾವುದೂ ಇಲ್ಲ. ಈ ಜಾಗ ನಮಗಿದೆ. ನಮಗೆ ಕೆರೆನೂ ಬೇಕು, ವಾಕಿಂಗ್ ಪಾರ್ಕು ಬೇಕು, ಮತ್ತೆ ಮಕ್ಕಳು ಆಟ ಆಡ್ಲಿಕ್ಕೆ ಪಾರ್ಕು ಬೇಕು, ಮತ್ತೆ ಏನು ಲೈಬ್ರರಿ, ಮತ್ತೆ ಮತ್ತೊಂದು, ಮತ್ತೆ ಜಿಮ್ಮು, ಮತ್ತೆ ಎಲ್ಲ ಮಕ್ಕಳಿಗೆ ಏನೋ ವ್ಯವಸ್ಥೆ ಬೇಕು ಎಲ್ಲ ಮಾಡ್ಕೊಂಡು ಈ ಪಾರ್ಕಲ್ಲಿ ನಾವು ಮಾಡ್ಕೊಳ್ತೀವಿ. ಯಾವುದೇ ಕಾರಣಕ್ಕೂ ಇದನ್ನ ಬಿಟ್ಕೊಡಂತ ನಾವು ಅವಕಾಶ ಮಾಡ್ಕೊಡೋದಿಲ್ಲ ಅವ್ರಿಗೆ. ಎಷ್ಟೇ ಆಗಲಿ ನಾವು ಫೈಟ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಈ ಜಾಗನ ಪಡ್ಕೊಂಡೇ ಪಡ್ಕೊಳ್ತೀವಿ. ಈಗ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಆಗಿದೆ, ಇದು ಸರ್ಕಾರಿ ಜಾಗ ಅಂತ ಪ್ರೂವ್ ಆಗಿದೆ. ನಾವು ಈ ಬಂಡೆಪಾಳ್ಯ ಸ್ಥಳೀಕರು, ನಾವು ಇದನ್ನ ಯೂಸ್ ಮಾಡ್ಕೊಳ್ತೀವಿ. ಯಾವುದೇ ಕಾರಣಕ್ಕೂ ಈ ಬಲೆ ನಾವು ಬಿಟ್ಟು.
ಒಟ್ನಲ್ಲಿ ಕೆರೆಯ ಜಾಗವನ್ನ ಕಬಳಿಕೆ ಮಾಡಲು ಹೊಂಚು ಹಾಕಿದ್ದ ಭೂಗಳ್ಳರ ಕುತಂತ್ರಕ್ಕೆ ಸುಪ್ರೀಂ ಕೋರ್ಟ್ ಬ್ರೇಕ್ ಹಾಕಿದ್ದು, ಕೆರೆಯ ಪ್ರದೇಶಕ್ಕೆ ಬೇಲಿ ಹಾಕಿ ಜಿಬಿಎ ವತಿಯಿಂದ ಅಭಿವೃದ್ಧಿಪಡಿಸುವಂತೆ ಸೂಚನೆ ನೀಡಿದೆ. ಆದಷ್ಟು ಬೇಗ ಕೆರೆಯ ಅಭಿವೃದ್ಧಿಯಾಗಲಿ ಎಂಬುದು ಎಲ್ಲರ ಆಶಯವಾಗಿದೆ. Ambareesh Thimmegowda, Guarantee News, Anekal.